ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಕೋಲಾರ ಕ್ಷೇತ್ರದ ವಿಧಾನಸಭೆಯ ಶಾಸಕರಾದ ಕೊತ್ತೂರು ಜಿ ಮಂಜನ ಅವರ ನಲವತ್ತೈದನೇ ಹುಟ್ಟಹಬ್ಬ ಆಚರಿಸಲು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ದು ನಾವು ವಿಶೇಷವಾಗಿ ಮಂಜಣ್ಣವ್ರದ್ದು ಹುಟ್ಟಹಬ್ಬನ್ನು ಆಚರಿಸೋ ಆಚರಣೆ ಮಾಡಬೇಕಂತ ಎಲ್ಲರೂ ಕಾಂಗ್ರೆಸ್ ಪಕ್ಷದಿಂದ ತೀರ್ಮಾನ ಮಾಡಿದ್ರು ಮಂಜಣ್ಣನವ್ರಿಗೆ ನಮ್ಮ ಕುರುಣಮಲೈ ಗಣಪತಿ ನಮ್ಮ ಮು ಮುಲುಬಾಗ್ಲ ಸ್ವಾಮಿ ಮತ್ತು ಹೈದರವಲ್ಲಿ ದರ್ಗಾ ಅವರ ಆಶೀರ್ವಾದ ಇದೆ ಮುಂದೇನು ಭಗವಂತನ ಆಶೀರ್ವಾದ ಇರುತ್ತೆ ಆದರೆ ಭಗವಂತನ ಸ್ವರೂಪದಲ್ಲಿರುವಂಥ ಮಕ್ಕಳ ಜೊತೆಯಲ್ಲಿ ಇವತ್ತು ನಾವು ಈ ಜನ್ಮದಿನ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಂತ ಹೇಳಿಬಿಟ್ಟು ನಮ್ಮ ಪಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದರು ಅದೇ ರೀತಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನನ್ನ ಪಕ್ಷದ ಪದಾಧಿಕಾರಿಗಳು ಅಕ್ಕ ತಂಗಿಯರು ಎಲ್ಲ ಸೇರಿಕೊಂಡು ಇವತ್ತು ನಾವು ಮಕ್ಕಳ ಜೊತೆ ಜನ್ಮದಿನದ ಶುಭಾಶಯಗಳನ್ನು ಕಾರ್ಯಕ್ರಮವನ್ನು ಆಚರಣೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ ಮೊದಲನೇದಾಗಿ ನಾವು ಇಲ್ಲಿ ಕಾಂತರಾಜ್ ಸರ್ಕಲ್ ಕಿರಣ ಬುದ್ಧಿಮಾಟ ಮಕ್ಕಳ ಜೊತೆಯಲ್ಲಿ ಈಗ ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಎರಡನೇದಾಗಿ ಇಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳು ಮುಳಬಾಗಲು ಭಾವತರಂಗಿಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಆದ ಚಿನ್ಮಯಿ ಬೆಂಗಳೂರು ಇವರ ಸಂಸ್ಥೆಗೆ ಇವತ್ತು ಆಗಮಿಸಿದ್ದೀವಿ ಹಿಂದೆ ನಾನು ಹನ್ನೆರಡು ವರ್ಷಗಳ ಕಾಲ ಹನ್ನೆರಡು ವರ್ಷಗಳ ಹಿಂದೆ ಎಲ್ಲಿದ್ದು ಮೇಡಮ್ ಮುತ್ತಾಲ್ಪೇಟೆಯಲ್ಲಿದ್ದೆ ಇದ್ದಾಗ ನಾನು ಬಂದಿದ್ದೆ ಈಗ ಹತ್ತು ವರ್ಷ ವರ್ಷಗಳಾದಮೇಲೆ ಈಗ ಹತ್ತು ಹನ್ನೆರಡು ವರ್ಷ ಆಯಿತು ಸುಮಾರು ಈಗ ಇವತ್ತು ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅದರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ಕೊಂಡು ಮುಂದೆ ನಾವು ಹಾಸ್ಪಿಟ್ಲಲ್ಲಿ ಗೌರ್ ಸರ್ಕಾರಿ ಅಲ್ಲಿ ಒಂದು ಇವರು ಪೇಷೆಂಟ್ಗೆ ಹಣ್ಣುಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಪ್ಲಾನ್ ಇದೆ ಅದರಿಂದ ನಮ್ಮ ಕೊತ್ತೂರು ಅವರ ಅವರಿಗೆ ನೂರು ವರ್ಷ ಬಾಳಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ ದೇವರು ಎಲ್ಲ ರೀತಿ ಅವ್ರಿಗೆ ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಲೆಯಕ್ಕೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳ್ಬಿಟ್ಟು ಆ ಭಗವಂತನಲ್ಲಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀನಿ

मैं का ये साला बजाना बजर बजाना या फिर बर्थडे बजाना या फिर बर्थडे बजाना बेरी कॉट बेरी बेरी कॉट कटपट मा मंडर कटपट मा सर मा ये मान इंडिया सा सनबक नहीं बनेगा बाइबल माँगे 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 सलचूल का कटपट कटपट सलचूल का आ मेरी कॉट एक गगन ए नींद निंदा

ಮೈಸೂರು ಚಿನ್ನ ಭಾವತರಂಗಿಣಿ ಬ್ಯಾಂಗ್ಳೂರ್ ಅಧ್ಯಕ್ಷರು ಮತ್ತು ಮುಳುಬಾಗಿಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ಹದಿನೈದು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ ಮುಳಬಾಗಿ ಈಗ ಈ ಸಂಸ್ಥೆಯಲ್ಲಿ ನಲವತ್ತೈದನೇ ವರ್ಷದ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವಂತಹ ಮಾನ್ಯ ಜನಪ್ರಿಯ ಶಾಸಕರಾದ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ರವ ಸರ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಮಕ್ಕಳ ನಾವು ಈ ಸಂಸ್ಥೆಯಿಂದ ಸುಮಾರು ಐನೂರು ಜನ ಮಕ್ಕಳನ್ನು ದತ್ತು ಪಡೆದು ಓದಿಸುತ್ತಿದ್ದೇವೆ ಅವರೆಲ್ಲರ ಪರವಾಗಿ ಇವರ ಆಶೀರ್ವಾದ ಮಕ್ಕಳಿಗೆಲ್ಲರಿಗೂ ಇರಲಿ ಅಂತ ಹೇಳಿಬಿಟ್ಟು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಇಂದು ನಮಗೆ ಪ್ರಥಮ ದಾನಿಗಳಾಗಿ ಆಗಮಿಸಿದಂತಹ ನಮ್ಮ ಮಾನ್ಯ ಆದಿನಾರಾಯಣ್ ಸರ್ ಅವರು ನಮ್ಮ ಸಂಸ್ಥೆಗೆ ಇವತ್ತು ಭೇಟಿ ನೀಡಿದ್ದಾರೆ ಅವರು ಸದಾ ನಮ್ಮ ಜೊತೆ ಚಿಕ್ಕ ಇರಲಿ ನಮ್ಮ ಜೊತೆಯೇ ಬ ತುಂಬ ಸಮಾಜ ಸೇವೆ ಮಾಡಲಿ ಅವರು ನಮ್ಮ ಜೊತೆನೇ ಇದ್ದು ನಮ್ಮ ಆಗೋ ಹೋಗೋ ನೋಡ್ತಾ ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾ ಮತ್ತೆ ಮತ್ತೆ ಬರ್ಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ಎಲ್ಲರಿಗೂ ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನನ್ನ ವಂದನೆಗಳನ್ನ ತಿಳಿಸುತ್ತೇನೆ ಮತ್ತೆ ಹಿಂದೂ ಮಕ್ಕಳಿಗೆ ವಸ್ತ್ರ ಆ ಆಹಾರವನ್ನು ಆಹಾರ ಬನ್ ಬ್ರೆಡ್ ಕೇಕು ಮತ್ತೆ ಆಪಲ್ಲು ಆರೆಂಜು ಸುಮಾರು ಮಿಕ್ಸರಿಂದ ಹಿಡಿದು ಎಲ್ಲ ಒಳ್ಳೆ ತಿಂಡಿಗಳನ್ನ ಮಕ್ಕಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅವರಿಗೆ ಅವರೆಲ್ಲರಿಗೂ ನಮ್ಮ ನಮ್ಮವಾದ ಸಂಸ್ಥೆಯ ಪರವಾಗಿ ನಮ್ಮೆಲ್ಲ ಕಮಿಟಿಯ ಪರವಾಗಿ ಧನ್ಯವಾದಗಳನ್ನು ಹುಟ್ಟಹಬ್ಬದ ಪ್ರಯುಕ್ತವಾಗಿ ಅವರ ಆರೋಗ್ಯ ಐಶ್ವರ್ಯ ಮತ್ತು ಇದೇ ರೀತಿ ಸುಮಾರು ವರ್ಷಗಳಿಂದ ದಾನ ಧರ್ಮಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಪುತ್ತೂರು ಮಂಜುನಾಥ್ರವರ ಹುಟ್ಟ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಮುಖಂಡರಾದ ಕಾಂಗ್ರೆಸ್ ಮುಖಂಡರಾದಂಥ ಆಜಿನಾಯ್ನವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ತಾಲೂಕ್ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಸೇರಿ ಕಾಂತರ ಸರ್ಕಲ್ನಲ್ಲಿ ಅಲ್ಲಿ ಬುದ್ಧಿಮಾನದ ಮಕ್ಕಳಿಗೆ ಬ್ರೆಡ್ಡು ಊಟ ಎಲ್ಲ ವಸ್ತ್ರ ಸಮವಸ್ತ್ರ ಎಲ್ಲ ಕೂಡ ಕೊಟ್ಟುಕೊಂಡು ಮತ್ತೆ ಎರಡನೇದಾಗಿ ಇಲ್ಲಿ ಶ್ರೀ ವೆಂಕಟೇಶ್ವರ ಸಮಸ್ಯೆಯ ಭಾವತರಂಗಿ ಸಮಸ್ಯೆ ಮುಖಾಂತರ ಇಲ್ಲಿ ಕೂಡ ಸಮವಸ್ತ್ರ ಬ್ರೆಡ್ಡು ಹಣ್ಣು ಹಂಪುಗಳು ಇತರೆ ಎಲ್ಲ ಕೂಡ ಆಹಾರ ಎಲ್ಲ ಕೂಡ ಕೊಟ್ಟ ಕೊಟ್ಟಿರ್ತಾರೆ ವಿತರಣೆ ಮಾಡಿರ್ತಾರೆ ಇವರು ನಮ್ಮ ಹದಿನಾರವರ ಅದೇ ಥರನೇ ದತ್ತೂರು ಮಂದಿನ ಥರನೇ ದಾನ ಧರ್ಮಗಳು ಮಾಡ್ತಾ ಇದ್ದಾರೆ ಅವರು ಕೂಡ ಐಶ್ವರ್ಯ ಆರೋಗ್ಯ ಕೂಡ ಕೊಡಬೇಕಂತೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇನ್ನೂ ಹೆಚ್ಚಿನ ದಾನ ಧರ್ಮಗಳು ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದಾರೆ